ನಾನಿವತ್ತು ಬಸ್ರಿ ಬಗ್ಗೆ ನನ್ನ ಫ್ರೆಂಡು ಒಂದಿಬ್ಬರು ಮೂರು ಜನ ಹೇಳಿದರು, ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ ಇವತ್ತು ಈ ವಿಡಿಯೋನ. ಬಸ್ರಿ ಹೆಣ್ಮಕ್ಳುಗಳು ಈ ದಾಳಿಂಬೆ ಹಣ್ಣು ಮತ್ತು ಒಂದು ಅವ್ರಿಗೆ ಕನ್ಫರ್ಮ್ ಆಯಿತು ಅಂದಿದ ತಕ್ಷಣನೂ ಅಷ್ಟೇ ಈ ಹೆಸ್ರು ಕಾಳನ್ನು ಇದನ್ನು ನಾನು ನೆನೆಸ್ಲಿಲ್ಲ. ಇವಾಗ ಸ್ವಲ್ಪ ಕೋಲ್ಡ್ ಇದೆ, ಏನಕ್ಕೆ ಯೂಸ್ ಆಗಲ್ಲ ಅಂತ ನೆನೆಸ್ಲಿಲ್ಲ. ಹೆಸ್ರು ಕಾಳು ನೆನೆಸ್ಬಿಟ್ಟು ಇವತ್ತು ಒಂದೆರಡು ಸರಿ ತೊಳೆದು ನೆನೆಸ್ಬಿಟ್ರೆ ಮತ್ತು ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಮುಚ್ಚಳ ಹಾಕ್ಬಿಟ್ರೆ ಮೊಳಕೆ ಚೆನ್ನಾಗಿ ಬರುತ್ತೆ. ಈ ಹೆಸ್ರು ಕಾಳು ಮತ್ತು ದಾಳಿಂಬೆ ಸ್ವಲ್ಪ ಎಷ್ಟು ಹೆಸ್ರು ಕಾಳು ಮತ್ತು ದಾಳಿಂಬೆ ಎಷ್ಟು ಹಾಕಂದ್ರೂ ಪರವಾಗಿಲ್ಲ. ನಿಮ್ಗೆ ಹಂಗೆ ತಿನ್ನೋಕ್ಕೆ ಒಂಚೂರು ಇದು ಅನ್ಸಿದ್ರೆ ಒಂಚೂರು ಉಪ್ಪು, ಪೆಪ್ಪರ್ ಪೌಡ್ರು, ಮೆಣಸಿನ ಪೆಪ್ಪರು ಮತ್ತು ಉಪ್ಪು ಹಾಕೊಂಡು ಈ ದಾಳಿಂಬೆ ಕಾಳು ಮತ್ತು ಹೆಸರು ಕಾಳು ಮೊಳಕೆ ಇದಿಷ್ಟೂ ನೀವು ಡೈಲಿ ಎಷ್ಟು ತಿಂತೀರ ದಾಳಿಂಬೆ ಹಣ್ಣು ಅಷ್ಟೂ ಮಕ್ಕಳಿಗೆ ಮೆದುಳು ಚೆನ್ನಾಗಿ ಚುರುಕಾಗುತ್ತೆ ಮತ್ತು ತುಟಿ ಚೆನ್ನಾಗಿರುತ್ತೆ, ಕಣ್ಣೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ನೀವು ತಪ್ಪದಿರ ಡೆಲಿವರಿ ಆಗುವವರೆಗೂ ಹೆಸರು ಕಾಳು ಮತ್ತು ದಾಳಿಂಬೆ ಹಣ್ಣು ಮೊಳಕೆ ತಗೊಂಡ್ರೆ ಒಳ್ಳೆಯದು. ಸೌತೆಕಾಯಿನ ತುಂಬ ಚೆನ್ನಾಗಿ ತಿಂದಷ್ಟು ನಿಮಗೆ ಈ ಸ್ಕಿನ್ನಲ್ಲಿ ಆವಾಗ ಬಸ್ರಿನಲ್ಲಿ ಇದಾಗ್ತಾ ಆಗ್ತಾ ಅದು ಸ್ಕಿನ್ನು ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ನೀರಿನ ಅಂಶನೂ ಬೇಕಾಗುತ್ತೆ. ತುಂಬ ಸೌತೆಕಾಯಿ ಮತ್ತು ಕ್ಯಾರೆಟು, ಹಸಿ ತರಕಾರಿಗಳು, ಸೊಪ್ಪು. ಊರ ಕಡೆ ಇರೋರಾದರೆ ಆದಷ್ಟು ಬೆರಕೆ ಸೊಪ್ಪು, ಊರ ಕಡೆ ಇಲ್ಲ ಅಂದರೆ ಬೆಂಗಳೂರಲ್ಲಿರೋರು ಇನ್ನೇನು ಮಾಡೋಕ್ಕಾಗಲ್ಲ, ಕೊಂಡ್ಕೊಂಡೆ ತಗೊಂಡು ತಿನ್ನಬೇಕು. ಸಿಗುವಂಥದ್ದು ಪಾಲಕ್ಕು, ಮೆಂತ್ಯ ಮತ್ತು ಸಬ್ಬಕ್ಕಿ. ಬಸ್ರಿನಲ್ಲಿ ಎಲ್ಲ ಸೊಪ್ಪನ್ನು ತಿನ್ಬೋದು ಅಂತ ನುಗ್ಗೆ ಸೊಪ್ಪು ಮಾತ್ರ ಬಿಟ್ಟು ಅದು 8 ತಿಂಗಳಾಗೋವರೆಗೂ ನುಗ್ಗೆ ಸೊಪ್ಪು ಜಾಸ್ತಿ ಬೇಡ. ಅಕಸ್ಮಾತ್ ಆಸೆ ಆದರೆ ಒಂದು ಹೆಸ್ರು ಕಾಳು ಜಾಸ್ತಿ ಹಾಕಿ ಸೊಪ್ಪು ಒಂದು ಸ್ವಲ್ಪ ಹಾಕೊಂಡು ನುಗ್ಗೆ ಸೊಪ್ಪು ತಿನ್ಬೋದು. ಅದನ್ನೊಂದು ಬಿಟ್ಟು ಬೇರೆ ಸೊಪ್ಪು ಯಾವ ಸೊಪ್ಪು ಎಷ್ಟು ತಿಂದರೂ ಏನೂ ಸಮಸ್ಯೆ ಇಲ್ಲ. ಕ್ಯಾರೆಟು ಮತ್ತು ಹೀರೆಕಾಯಿ, ಈ ಥರ ಹುರುಳಿಕಾಯಿ, ಈ ಥರ ಹಸಿರು ತರಕಾರಿಗಳು ಸೊಪ್ಪು ಚೆನ್ನಾಗಿ ತಗೊಳ್ಳಿ. ಮತ್ತು ಈ ಇದ್ರ ಕಾಳು ಜೊತೆಲಿ ಒಂದೊಂದು ದಿವಸ ಸ್ವಲ್ಪ ಕಡಲೆಕಾಯಿ ಬೀಜ ಅದನ್ನು ಹಾಕ್ಕೊಳ್ರಿ. ಇವಾಗಿನ ಹೆಣ್ಮಕ್ಳಲ್ಲಂತೂ ಏನು ಶಕ್ತಿನೇ ಇಲ್ಲ, ಯಾವಾಗೂ ಸೊಂಟ ನೋವು ಸೊಂಟ ನೋವು ಅಂತವೆ. ಆದಷ್ಟು ಸ್ವಲ್ಪ ವಾಕ್ ಮಾಡಿ, ಚೆನ್ನಾಗಿ ತಿಂದು ದಷ್ಟಪುಷ್ಟವಾಗಿ ಆ ಟೈಮಲ್ಲಾದ್ರೂ ದೇಹನ ಇಟ್ಕೊಳ್ಳಿ. ಆದಷ್ಟು ನಾರ್ಮಲ್ ಡೆಲಿವರಿ ಆಗೋ ಥರ ಮಾಡ್ಕೊಳ್ಳಿ. ಒಂದು ಸತಿ ನಾವು ಕಷ್ಟಪಟ್ಟು ನಾರ್ಮಲ್ ಡೆಲಿವರಿ ಆಗಿಬಿಟ್ರೆ ಆವತ್ತಿಗೆ ಮಾತ್ರ ಕಷ್ಟ ಇರುತ್ತೆ. ಈ ಸಿಸರಿನ್ ಆಗೋದು ಲೈಫ್ ಲಾಂಗು ಕಷ್ಟ. ಇವಾಗ ನಮ್ಮ ಹುಡುಗಿರಿಗೆ ಇಬ್ರಿಗೂ ಸಿಸರಿನ್ ಆಗಿದೆ, ಆಗಲೇ ಬೆನ್ನೋವು ಬೆನ್ನೋವು ಅಂತವೆ. ಆದಷ್ಟು ನಾರ್ಮಲ್ಗೆ ಆಗೋ ಥರ ನೀವು ಸ್ವಲ್ಪ ದಷ್ಟಪುಷ್ಟವಾಗಿ ತಿನ್ಕೊಂಡು ಚೆನ್ನಾಗಿ ಓಡಾಡ್ಕೊಂಡು ಮಲಗಿರ್ತವೆ ಮಲಗಬೇಡಿ. ಆದಷ್ಟು ರೆಸ್ಟ್ ಹೇಳ್ತಾರೆ ಡಾಕ್ಟ್ರು. ರೆಸ್ಟ್ ಹೇಳ್ದಾಗ ನೀವು ಭಾರ ಗೀರ ತೆಗಿಬೇಡ್ರಿ. ಓಡಾಡೋದು ಮತ್ತು ಸಣ್ಣ ಪುಟ್ಟ ಮನೆಯಲ್ಲೇ ಓಡಾಡಿ, ಜಾಸ್ತಿ ಹೊತ್ತು ಮಲಗಬೇಡ್ರಿ. ಆದಷ್ಟು ಈ ಭಗವದ್ಗೀತೆಗಳನ್ನು ಕೇಳ್ರಿ, ಒಳ್ಳೆಯದನ್ನೇ ಮಾತು ಯೋಚನೆ ಮಾಡಿರಿ. ಈ ಜಗಳ ಪಗಳ ಮಾಡೋರ ಹತ್ರ ನಿಂತ್ಕೋಬೇಡ್ರಿ. ಒಳ್ಳೆಯದನ್ನ ನಾವು ಮಕ್ಕಳು ಹೊಟ್ಟೆನಲ್ಲಿದ್ದಾವೆ ಅಂತ ಅನ್ಕೋಬೋದು, ಆದರೆ ಹೊರಗಡೆ ಪರಿಸರ ಏನಾಗುತ್ತೆ ಅದೇ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಾದರೆ ಇದು ಕಿವಿಗೆ ಹಾಕೊಂಡು, ಆ ವಯರ್ನ ಕಿವಿಗೆ ಹಾಕೊಂಡ್ಬೇಕಾದ್ರೆ ನೀವು ಅಲ್ಲೇ ಕೇಳ್ಕೊಬೋದು, ಅದಕ್ಕೆ ಅನುಕೂಲ ಇದ್ದರೆ. ಇಲ್ಲ ಆಗೋದಿಲ್ಲ ಅಂತಂದರೆ ಅಟ್ಲೀಸ್ಟ್ ಮನೆಗೆ ಬಂದಾಗಾದ್ರೂ ಅಡುಗೆ ಗಿಡ್ಗೆ ಮಾಡ್ಕೊತಾನೋ ಏನು ಹಾಕೊಂಡು ಇಯರ್ಫೋನ್ ಹಾಕೊಂತ ನೀವು ಇದು ಭಗವದ್ಗೀತೆ, ಈ ರಾಮಾಯಣ ಇಂಥವೆಲ್ಲ ಕೇಳ್ರಿ. ಒಳ್ಳೇದೇ ಮಕ್ಕಳ ಮೇಲೆ ಒಳ್ಳೆ ಪರಿಣಾಮ ಬೀರುತ್ತೆ. ಈ ಕೆಲವರೆಲ್ಲ ಅಂತಾರೆ ಅಪ್ಪ ಅಮ್ಮ ತುಂಬ ಒಳ್ಳೆಯವರು, ಮಕ್ಕಳು ಹಿಂಗಾಗಿದ್ದಾರೆ ಅಂತ. ಅದೆಲ್ಲ ತಪ್ಪು. ಅಪ್ಪ ಅಮ್ಮಂದು ಏನು ಗುಣ ಇರುತ್ತೆ ಅದೇ ಮಕ್ಕಳಲ್ಲಿ ಇಬ್ಬರದು ಅನ್ವಯ ಆಗುತ್ತೆ. ಆ ಟೈಮಲ್ಲಿ ಆದಷ್ಟು ಬಸ್ರಿ ಹೆಣ್ಮಕ್ಳನ್ನ ಗಲಾಟೆಗೆ ಎಳೆಯೋದಾಗಲಿ, ಅವ್ರಿಗೆ ರೋಷ ಬರ್ಸೋದಾಗಲಿ, ಬೇಜಾರು ಮಾಡೋದಾಗಲಿ ಮಾಡಬೇಡಿ. ಅವು ಒಂಥರ ಒಂದು ಇದರಲ್ಲಿ ಇರ್ತವೆ ಅವು. ಆಮೇಲೆ ಮಲಗಿದಾಗ ಗಾಬರಿಯಾಗಿ ಯಾರೋ ಕೂಗೋದು, ಗಾಬರಿಯಾಗಿ ಎದ್ದೇಳೋದು ಆ ಥರ ಮಾಡಬೇಡ್ರಿ. ಆವಾಗನೇ ಏನಾದ್ರೂ ಒಂದು ಹೈವಾಗಿ ಮಕ್ಕಳು ಬಿಡೋದು. ಗಾಬರಿ ಮಾಡ್ಕೋಬೇಡ್ರಿ, ಟೆನ್ಷನ್ ಮಾಡ್ಕೋಬೇಡ್ರಿ. ಆದಷ್ಟು ಪೂಜೆ, ವ್ರತ, ದೇವಸ್ಥಾನ, ವ್ರತ ಅಂತೂ ಮಾಡೋಕ್ಕಾಗಲ್ಲ, ದೇವಸ್ಥಾನಗಳು, ಈ ಪ್ರವಚನಗಳು ಅಂಥವಕ್ಕೆ ಹೋಗ್ರಿ ಹೆಣ್ಮಕ್ಳು. ಆವಾಗ ನಮ್ಮ ದೇಶಕ್ಕೆ ಒಳ್ಳೆ ಪ್ರಜೆನ ಕೊಟ್ಟಂಗಾಗುತ್ತೆ. ಮಕ್ಕಳನ್ನ ಅಳ್ಬಿಟ್ರೆ ಸಾಲದು, ಅವರಿಂದ ನಾಳೆ ದಿವಸ ಒಂದು ಕೆಟ್ಟ ಹೆಸರು ಬಂದಾಗ ತಾಯಿಗೆ ಆಗುವಷ್ಟು ನೋವು ಬೇರೆ ಯಾರೂ ಅನುಭವ್ಸೋಕ್ಕಾಗೋದಿಲ್ಲ. ಹಂಗಾಗಿ ನಾವು ಒಳ್ಳೆ ಹೊಟ್ಟೆನಲ್ಲೇ ಅವು ಒಳ್ಳೆ ಗರ್ಭಗುಡಿನಲ್ಲೇ ಒಳ್ಳೆ ಇದರಿಂದ ತಯಾರಾದರೆ ಮಕ್ಕಳು ಯಾವುದೇ ಕಾರಣಕ್ಕೂ ಕೆಡಲ್ಲ, ಒಳ್ಳೆತನವಾಗಿ ಬೆಳೀತವೆ ಅವು. ನಾವು ದೇಶಕ್ಕೆ ಒಳ್ಳೆ ಪ್ರಜೆನ ಕೊಟ್ಟರೆ ಅವ್ರು ನಮಗೇನು ಮಾಡೋದು ಬೇಡ, ಮಕ್ಕಳಿಂದ ನಮ್ಗೆ ಒಳ್ಳೆ ಹೆಸರು ಬಂದರೆ ಸಾಕು. ಮತ್ತು ಒಂದು 8 ತಿಂಗಳು ಆದಮೇಲೆ ಆದಷ್ಟು ಬೆನ್ನಿಗೆ ಯಾರಾದ್ರೂ ಮಾಡೋರಿದ್ರೆ ಅಕ್ಕಪಕ್ಕದ, ಬೆಂಗಳೂರಲ್ಲಾದರೆ ಜನ ಸಿಕ್ಕಲ್ಲ ಅಂತ ಅಂದರೆ ಅಕ್ಕಪಕ್ಕದವರಾದರೂ ಸರಿ, ಫ್ರೆಂಡ್ಸ್ ಆದರೂ ಸರಿ, ಅವ್ರನ್ನ ಕರೆದ್ಬಿಟ್ಟು ಒಂದು ಸ್ವಲ್ಪ ಬೆನ್ನಿಗೆ ಹರಳೆಣ್ಣೆನ, ಬೆನ್ನು ಸೊಂಟಕ್ಕೆ ಹರಳೆಣ್ಣೆನ ಹಚ್ಚಿಸ್ಕೊಂಡು ಬಿಸಿ ಬಿಸಿ ನೀರು ಹಾಕಿಸ್ಕೊಳ್ರಿ. ಆದಷ್ಟು ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಆಗುತ್ತೆ ಇದು.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.